ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದ್ದಾರೆ ಅನ್ಕೊಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಹೇಳ್ಬಿಡ್ತೀನಿ, ಈ ವಿಡಿಯೋ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ರಿಲೇಟೆಡ್ ಆಗಿರುತ್ತೆ. ಸೊ ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ಸೊ ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ. ನಮ್ಮ ದಾವಣಗೆರೆ ಆಗಿರ್ಬೋದು, ಬರೀ ನಮ್ಮ ದಾವಣಗೆರೆ ಅಂತಲ್ಲ, ಸೊ ನಾನು ಇಲ್ಲಿ ತನಕ ಯಾವ್ಯಾವ ಊರು ಹೇಳಿದ್ದೀನಿ ಎಲ್ಲ ಊರಿನ ಗಣಪತಿ ಅಪ್ಡೇಟ್ಸ್ ಕೊಡೋ ಜವಾಬ್ದಾರಿ ನಂದು. ಸೊ ಮಿಸ್ ಮಾಡದೆ ಯೂಟ್ಯೂಬಲ್ಲಿ DV Shashi ಅಂತ ಇದೆ, ಇನ್ಸ್ಟಾಗ್ರಾಮಲ್ಲಿ DVG art Shashi ಅಂತ ಇದೆ, _Shashi ಅಂತ ಇದೆ, ಫೇಸ್ಬುಕ್ಕಲ್ಲಿ DVG Shashi ಅಂತ ಇದೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಸೊ ಮೂರಲ್ಲೂ ಒಂದೇ ಹೆಸರಿದೆ. ಸೊ ಮೂರು ಕಡೆಗೂ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಮೇನ್ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಕೆಲವೊಬ್ರು ಇರ್ತಾರಲ್ಲ, ಸೊ ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಬಂದು ಯೂಟ್ಯೂಬಲ್ಲಿ ಬಂದು ನಮ್ಮೂರು ಹಿಂಗೆ ನಮ್ಮೂರು ಹಿಂಗೆ ಅಂತೇಳಿ ಸುಮ್ಮನೆ ಗಲಾಟೆ ಮಾಡ್ತಾಯಿದ್ದಾರೆ. ಇದು ಈ ವರ್ಷ ಅಂತಲ್ಲ, ಪ್ರತಿ ವರ್ಷನೂ ಅಷ್ಟೇ. ಪ್ರತಿ ವರ್ಷನೂ ಬರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಬರ್ತಾರೆ ನಮ್ಮೂರು ಹಿಂಗೆ ನಮ್ಮೂರು ಹಿಂಗೆ, ಯೂಟ್ಯೂಬಲ್ಲಿ ಬರ್ತಾರೆ ನಮ್ಮೂರು ಮುಂದೆ ನಿಮ್ಮೂರೇನಿಲ್ಲ ಹಂಗೆ ಹಿಂಗೆ. ಒಂದೂರು ಅಂತಲ್ಲ, ಭಾಳ ಜನ ಬಂದು ಮೆಸೇಜ್ಗಳು ಹಾಕ್ತಾಯಿದ್ದಾರೆ. ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂದರೆ, ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ನನ್ನ ಪ್ರತಿ ಒಂದು ವಿಡಿಯೋದಲ್ಲೂ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಯಾವುದೇ ಊರಿಗೆ ಹೋಗಿರಲಿ ಆ ಊರಿನ ಗಣಪತಿ ಎಂಡ್ ಆದಮೇಲೆ ಇದು ನಮ್ಮ ಊರು ಅಂತ ಹೇಳ್ತೀನಿ. ನಮ್ಮ ಊರು ಅಂತೇಳಿ ನಾನು ಯಾವುದೇ ಕಾರಣಕ್ಕೂ ನಮ್ಮ ದಾವಣಗೆರೆ ಅಂತ ಹೇಳಲ್ಲ. ನಾನು ಯಾವ ಊರಲ್ಲಿ ಇರ್ತೀನಿ ಆ ಊರು ನಮ್ಮ ಊರು ಅಂತ ಹೇಳ್ತೀನಿ. ಬಟ್ ಈ ಕೆಲವೊಬ್ಬರು ಇರ್ತಾರಲ್ಲ, ಈ ಒಂಥರ ಮಿಕ್ಸಡ್ ಇರ್ತಾರಲ್ಲ, ಈ ನನ್ನ ಮಕ್ಕಳು ಹೆಂಗೆ ಗೊತ್ತಾ, ಇತ್ಲಾಗ ಹಿಂಗಲ್ಲ ಇತ್ಲ ಹಿಂಗಲ್ಲ ಅಂತ ನನ್ನ ಮಕ್ಳು ಇರ್ತಾರಲ್ಲ, ಸೊ ಅವ್ರಿಗಷ್ಟೇ ಹೇಳ್ತಾ ಇರೋದು ನಾನು. ನನ್ನ ಮಕ್ಕಳಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ನಾನು. ಸುಮ್ಮನೆ ಬರ್ತಾರೆ, ನಿಜ ಹೇಳ್ತೀನಲ್ಲ, ಅಂಥವ್ರು ಯಾರ್ಯಾರು ನಮ್ಮೂರು ಹಿಂಗೆ ನಮ್ಮೂರು ಹಿಂಗೆ ಅಂತೇಳಿ ಸುಮ್ಮನೆ ಬಂದು ಮೆಸೇಜ್ ಮಾಡ್ತಾರಲ್ಲ, ನಿಮ್ಮೂರು ಮರ್ಯಾದಿನ ನೀವೇ ತೆಗಿತಾ ಇದ್ದೀರಾ. ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಅದು ಯಾವುದೇ ಊರಾಗಿರ್ಬೋದು, ನೀವು ದಾವಣಗೆರೆ ಆಗಿರ್ಬೋದು, ನೀವು ದುರ್ಗ ಇರ್ಬೋದು, ಶಿವಮೊಗ್ಗ, ಹೊನ್ನಳ್ಳಿ, ನೀವು ಚನ್ನಗಿರಿ, ನೀವು ಯಾವುದೇ ಊರಾಗಿರ್ಬೋದು, ಯಾವ ಊರ ಹೆಸರು ಹೇಳಿ ಯಾರು ನಮ್ಮೂರ ಮುಂದೆ ನೀವು ಮೂರಿಲ್ಲ ಅಂತ ಹೇಳ್ತೀರಾ, ನಿಮ್ಮೂರು ಮರ್ಯಾದಿನ ನೀವೇ ತಗೊಂಡಂಗೆ. ನಾನು ಹೇಳ್ತಾ ಇದ್ದೀನಿ, ನಾನು ಪ್ರತಿ ಒಂದು ಊರಿಗೆ ಹೋದಾಗ ಸರಿ ಓಕೆ ಒಪ್ಪಂತೇನೆ. ಈಗ ನಿಮ್ಮ ಮೈಂಡ್ ಸೆಟ್ ಥರನೇ ನಂದೇನಾರು ಮೈಂಡ್ ಸೆಟ್ ಇದ್ದಿದ್ದರೆ ಇರೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ, ಸತ್ರು ನಿಮ್ಮ ಮೈಂಡ್ ಸೆಟ್ ನನಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಬೈ ಚಾನ್ಸ್ ಇದ್ದಿದ್ದರೆ ನಾನು ಬರೇ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ವಿಡಿಯೋ ಅಷ್ಟೇ ಕವರ್ ಮಾಡ್ತಿದ್ದೆ. ನಮ್ಮ ದಾವಣಗೆರೆ ಸುತ್ತಮುತ್ತ, ಅಂದರೆ ನಮ್ಮ ದಾವಣಗೆರೆ ಸಿಟಿಲಿರೋ ಗಣಪತಿನ ಅಷ್ಟೇ ಕವರ್ ಮಾಡ್ತಾಯಿದ್ದೆ. ಎಲ್ಲ ಊರಿಗೆ ಬಂದೆ ಕವರ್ ಮಾಡಿ. ನಾನು ಕಷ್ಟಪಟ್ಟು ಮಾಡ್ತಾ ಇರೋದು ನಮ್ಮ ಊರು, ನಮ್ಮ ಅಂದರೆ ಇಲ್ಲಿ ಎಲ್ಲರೂ ಮಾಡ್ತಾ ಇರೋದು ಗಣಪತಿ ಹಬ್ಬನೇ ಮಾಡ್ತಾ ಇರೋದು. ಗಣಪತಿ ಹಬ್ಬ ಬಿಟ್ಟು ಬೇರೆ ಯಾರು ಏನು ಮಾಡ್ತಾ ಇಲ್ಲ. ನಿಮ್ಮೂರಲ್ಲಿ ಸ್ವಲ್ಪ ಜೋರಾಗಿರ್ಬೋದು, ಇನ್ನೊಂದು ಊರಲ್ಲಿ ಇನ್ನೂ ಸ್ವಲ್ಪ ಜೋರಾಗಿರ್ಬೋದು, ಇನ್ನೊಂದು ಊರಲ್ಲಿ ಇನ್ನೂ ಸ್ವಲ್ಪ ಜೋರಾಗಿರ್ಬೋದು. ಯಾರೆಷ್ಟು ಜೋರು ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ಹಬ್ಬನ ಖುಷಿ ಖುಷಿಯಿಂದ ಯಾರು ಮಾಡಿದ್ರು ಅನ್ನೋದು ಮುಖ್ಯ. ಅಲ್ಲಿ ಖುಷಿಗೋಸ್ಕರ ಮಾಡ್ಬೇಕಂತ ಹಬ್ಬನ. ಸೊ ಗಣಪತಿ ಹಬ್ಬ ರೋಡಲ್ಲಿ ಟ್ಯಾಗ್ ಮಾಡ್ತಾರೆ ಅನ್ನೋ ಒಂದು ಸಣ್ಣ ಕಾಮನ್ ಸೆನ್ಸ್, ಒಂದು ಹಿಸ್ಟ್ರಿ ಆದ್ರೆ ಗೊತ್ತಾ, ಬಾಲಗಂಗಾಧರ್ ತಿಲಕ್ ಅವರು ಆಗಿನ ಕಾಲದಲ್ಲಿ ಯುವಕರೆಲ್ಲ ಒಂದು ಕಡೆ ಸೇರಲಿ ಅಂದರೆ, ಅವಾಗ ಸ್ವಾತಂತ್ರ್ಯಕ್ಕೋಸ್ಕರ ಯುವಕರು ಯಾರು ಬರ್ತಾ ಇದ್ದಿಲ್ಲ ಒಂದೊಂದು ಟೈಮಲ್ಲಿ. ಅಂದರೆ ಅಲ್ಲಿ ಇಲ್ಲಿ ಇಬ್ಲಾರು ಮೂವರು ಅಲ್ಲಿ ಇಲ್ಲಿ ಸೇರ್ತಾ ಇದ್ರು. ಸೊ ನಮ್ಮ ಬಾಲಗಂಗಾಧರ್ ತಿಲಕ್ ಅವರು ಎಲ್ಲರೂ ಯುವಕರು ಒಂದು ಕಡೆ ಸೇರಲಿ, ಅದಕ್ಕೆ ಏನು ಮಾಡೋಣ ಅಂತೇಳಿ ಸೊ ಗಣಪತಿನ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿದರು. ಗಣಪತಿ ಹಬ್ಬನ ಸಾರ್ವಜನಿಕವಾಗಿ ಹಬ್ಬ ಮಾಡೋದಕ್ಕೆ ಮೇನ್ ರೀಸನ್ ಹಿಸ್ಟ್ರಿ ಏನಪ್ಪ ಇರೋದು ಅಂದರೆ, ಆಗಿನ ಕಾಲದಲ್ಲಿ ಸ್ವಾತಂತ್ರ್ಯ ಬಗ್ಗೆ ಯೋಚನೆ ಮಾಡೋಕ್ಕೆ, ಸ್ವಾತಂತ್ರ್ಯ ಬಗ್ಗೆ ಏನಾದರೂ ಡಿಸಿಷನ್ ಇದ್ದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಅಂತೇಳಿ ಆಗಿನ ಕಾಲದಲ್ಲಿ ಬಾಲಗಂಗಾಧರ ತಿಲಕ್ ಅವ್ರು ಮಾಡಿದ್ದು. ಇವ್ರು ಅದನ್ನು ಬಿಟ್ಟು ಏನೇನೋ ಮಾಡ್ತಾ ಇದ್ದಾರೆ. ಅಲ್ಲ, ಎಲ್ಲರೂ ಹಂಗೆ ಮಾಡಲ್ಲ, ಎಲ್ಲರೂ ಹಂಗೆ ಅಂತ ಹೇಳಲ್ಲ ನಾನು. ಕೆಲವೊಬ್ಬರು ಖುಷಿ ಖುಷಿಯಿಂದ ಹಬ್ಬ, ನಿಮ್ಮೂರಲ್ಲಿ ಸ್ವಲ್ಪ ಜಾಸ್ತಿ ಆಗ್ಬೋದು, ಇನ್ನೊಂದು ಊರಲ್ಲಿ ಕಮ್ಮಿ ಆಗ್ಬೋದು. ಅದೆಲ್ಲ ಯಾಕೆ ಕಂಪ್ಯಾರಿಸನ್? ಯಾಕೆ ಮರಕ್ಕಿಂತ ಮರ ದೊಡ್ಡದು ಕಂಪ್ಯಾರಿಸನ್ ಮಾಡ್ಕೊಂತ ಹೋದರೆ ಈಗ ನನಗೆ ಬಂದಿತ್ತು ಬಾಯಿಗೆ ಬೇಡ. ನಮ್ಮ ಒಂದು ಹಳ್ಳಿಯಪ್ಪ, ನಾವೊಂದು ಹಳ್ಳಿಯಲ್ಲಿ ಇದ್ದೀನಿ ಅಂತ ತಿಳ್ಕೊಳ್ರಿ. ನಮ್ಮ ಹಳ್ಳೀಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ನಾವು ಅಷ್ಟು ಹಬ್ಬನ ಮಾಡಿ ಖುಷಿ ಪಡಬೇಕು. ಏ ಪಕ್ಕದಳ್ಳಿಯವ್ರು ಹಂಗೆ ಮಾಡ್ತಿದಾರೆ ಅಂತೇಳಿ ಅವರಿಂದ ಜೋರ ಮಾಡೋಕೆ ಹೋದರೆ ಅಂಡು ಸುಡೋದು ನಮ್ಮದೇ. ಏನು ಹೇಳೋದು? ಅಂಡು ಸುಡೋದು ನಮ್ಮದೇ. ಅದೇನಂತಾರಲ್ಲ, ಇರ್ಲಾರ್ದೆ ಇರ್ವಿ ಬಿಡ್ಕೊಂಡ್ರು ಅಂತೇಳಿ ಹೆಂಗಾಗ್ಬಿಡುತ್ತೆ. ಯಾವಾಗಲೂ ನಮ್ಮ ಅವಶ್ಯಕತೆ ದಾಟಿ ನಾವು ಯಾವುದೇ ಕೆಲಸಗಳು ಮಾಡೋಕೆ ಹೋಗ್ಬಾರ್ದು. ಒಬ್ಬೊಬ್ರು ಹೇಳ್ತಾರೆ, ಏನು ಬ್ರೋ ನೀವು ಪ್ರತಿ ವರ್ಷ ಬೇರೆ ಊರು ಟ್ರೈ ಮಾಡ್ತೀನಿ ಅಂತೀರಾ, ಮಾಡೋಂಗಿಲ್ಲ ಹಂಗೆ ಹಿಂಗೆ ಅಂತ. ಕೆಲವೊಬ್ರು ಯಾರೋ ಕೆಲವೊಬ್ಬ ಯಾವ ಮೆಸೇಜ್ ಮಾಡ್ತಾ ಇದ್ದ ಅಂದರೆ, ಬರೀ ತೋರಿಸಿರೋ ಊರನ್ನೇ ತೋರಿಸ್ತೀಯ ಹಂಗೆ ಹಿಂಗೆ ಅಂತೇಳಿ. ಬ್ರದರ್, ನನ್ನ ಕೈಯಲ್ಲಿ ಆಗೋದಿಷ್ಟೇ, ನಾನು ಎಕ್ಸ್ಟ್ರಾ ಜವಾಬ್ದಾರಿಗಳು ತಾನಕ್ಕೆ ರೆಡಿ ಇಲ್ಲ. ನಿಮಗೆ ಎಕ್ಸ್ಟ್ರಾ ಏನು ಗೊತ್ತಾ, ನಿಮಗೆ ಎಕ್ಸ್ಟ್ರಾ ಆಶ್ವಾಸನೆ ಕೊಟ್ಟು ಅದನ್ನು ಈಡೇರಿಸದೇ ಇದ್ದರೆ ನಿಮಗೂ ಬೇಜಾರು. ಸೊ ಮಾತು ಕೊಟ್ಟ ಮೇಲೆ ತಪ್ಪಿದರೆ ನನಗೂ ಬೇಜಾರು. ಸೊ ಹಾಗಾಗಿ ನಾನು ಅತಿ ಇದು ಮಾಡೋಕ್ಕೆ ಹೋಗಲ್ಲ. ಇವಾಗ ಯಾವ್ಯಾವ ಊರು ಹೇಳಿದ್ದೀನಿ ಅದ್ರ ಮಧ್ಯೆ ಒಂದು 2 3 ಇಲ್ಲ 2 ಊರು ಇಲ್ಲ 3 ಊರು 4 ಊರು ಜಾಸ್ತಿ ಆಗ್ಬೋದು, ಕಮ್ಮಿ ಅಂದ್ರೆ ಆಗಲ್ಲ. ಇವಾಗ ಮಾಡಿ ಹೇಳಿರೋ ಊರೆಲ್ಲ ತೋರಿಸ್ತೀನಿ, ಜಾಸ್ತಿ ಆಗ್ಬೋದು, ಒಂದು ಊರು ಆಗ್ಬೋದು, 2 ಊರು ಆಗ್ಬೋದು, ಇಲ್ಲ 3 ಊರು ಆಗ್ಬೋದು. ಆಮೇಲೆ ಕೆಲವು ಫ್ರೆಂಡ್ಸು ಸೊ ಅವ್ರು ಖುಷಿ ಕರ್ತಾ ಇದ್ದಾರೆ, ಬ್ರೋ ಯಾದಗಿರಿ ಬನ್ನಿ ಬ್ರೋ, ಆಮೇಲೆ ಶಿರಾಗ್ ಬನ್ನಿ ಬ್ರೋ ಅಂತ ಕರೀತಾ ಇದ್ದಾರೆ. ಆಮೇಲೆ ಯಾದಗಿರಿ, ಆಮೇಲೆ ಇನ್ನೊಂದು ಯಾವುದೋ ಒಂದು ಊರು ಕರೆದ್ರು, ಇಲ್ಲಿಂದ 416 ಕಿಲೋಮೀಟ್ರು ಪಾಪ ಖುಷಿಯಿಂದ ಕರೀತಿದ್ದಾರೆ ಬನ್ನಿ ಬ್ರೋ ಅಂತೇಳಿ. ಸೊ ಅವ್ರಿಗೆ ಅಲ್ಲೇ ಹೇಳಿದೆ, ಇಲ್ಲ ಬ್ರೋ ಬರೋಕ್ಕಾಗಲ್ಲ ಅಂತೇಳಿ. ಕೆಲವೊಬ್ಬರು ದಯವಿಟ್ಟು ರಿಪ್ಲೈ ಮಾಡಿದ ಮೇಲೆ ಏನಾದ್ರು ಇಂಪಾರ್ಟೆಂಟ್ ಮ್ಯಾಟ್ರ್ ಇದ್ದರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಬ್ರೋ ಊಟ ಆಯಿತಾ, ತಿಂಡಿ ತಿಂದ್ರ, ಏನು ಮಾಡ್ತಾ ಇದ್ದೀರಾ, ಎಲ್ಲಿದ್ದೀರಾ, ದಯವಿಟ್ಟು ಈ ಥರ ಸುಮ್ಮ ಸುಮ್ಮನೆ ಮೆಸೇಜ್ಗಳನ್ನ ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ಹೋಟ್ಲ್ ಕೆಲಸ ಮುಗಿಸ್ಕೊಂಡು, ಮಾರ್ಕೆಟೆಲ್ಲ ಮುಗಿಸ್ಕೊಂಡು, ಅದರಲ್ಲಿ ಮತ್ತೆ ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಸೊ ಟೆನ್ಷನಲ್ಲಿ ಇರ್ತೀವಿ. ಸೊ ದಯವಿಟ್ಟು ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ದಯವಿಟ್ಟು ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀನಿ. ಸುಮ್ಮ ಸುಮ್ಮನೆ ಊಟ ಆಯ್ತಾ ಬ್ರೋ, ತಿಂಡಿ ಆಯ್ತಾ ಬ್ರೋ ಅಂದರೆ ದಯವಿಟ್ಟು ಅವರಿಗೆ ನಾನು ರಿಪ್ಲೈ ಮಾಡೋಕ್ಕೆ ಹೋಗಲ್ಲ. ದಯವಿಟ್ಟು ಬೇಜಾರು ಹಾಕೋಬೇಡಿ. ಇಂಪಾರ್ಟೆಂಟ್ ಇದ್ದರೆ ರಿಪ್ಲೈ ಮಾಡ್ತೀನಿ, ದಯವಿಟ್ಟು ಬೇಜಾರು ಹಾಕೋಬೇಡಿ. ಮುಂಚೆ ಎಲ್ಲ ಗಣಪತಿ ಹಬ್ಬ ಆದಮೇಲೆ ಗಣಪತಿ ವಿಡಿಯೋಗಳಿಗೆ ಬರ್ತಾ ಇದ್ವು. ಇವಾಗ ನಿನ್ನೆ ಮೊನ್ನೆ ಹಾಕಿದ್ದೀನಿ, ಭಾಳ ಜನ ಒಳ್ಳೊಳ್ಳೆ ಕಮೆಂಟ್ಗಳು ಹಾಕ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಅದರಲ್ಲಿ ಕೆಲವೊಬ್ರು ಕಡ್ಡಿ ಆಡ್ಸೋಕ್ಕೆ ಅಂತ ಬರ್ತಾರೆ ಮಕ್ಕಳು, ಮಾಡೋಕ್ಕೆ ಕೆಲಸ ಇರಲ್ಲ, ಕಡ್ಡಿ ಆಡ್ಸೋಕೆ ಬರ್ತಾರೆ ಮಕ್ಕಳು. ಅವ್ರ ಪ್ರೊಫೈಲ್ ಚೆಕ್ ಮಾಡಿದ್ರೆ ಒಂದು ಫೋಟೋ ಹಾಕಿದ್ರೆ ಸುಮ್ಮನೆ ಫೇಕ್ ಅಕೌಂಟಿಂದ ಬಂದು ಮೆಸೇಜ್ ಮಾಡ್ತಾರೆ. ಯಾಕಂದರೆ ಒರಿಜಿನಲ್ ಅಕೌಂಟ್ ಇತ್ತು ಅಂದರೆ ಗ್ರಾಚಾರ ಬಿಡಿಸ್ಬಿಡ್ತೀವಲ್ಲ, ಒರಿಜಿನಲ್ ಅಕೌಂಟ್ ಇತ್ತು ಅಂದರೆ ಏನಾರು ಆಗುತ್ತೆ, ಏನಾರು ಇವ್ರು ಇದು ಮಾಡ್ಬಿಡ್ತಾರೆ ಅಂದರೆ ಅದನ್ನೇ ಹಿಡ್ಕೊಂಡು ವಿಡಿಯೋ ಮಾಡಿದ್ರು ಮಾಡ್ಬಿಡ್ತಾರೆ ಇವ್ರು ಯೂಟ್ಯೂಬರ್ಸ್ ಅಂತೇಳಿ ಆ ಭಯದಲ್ಲಿ ಫೇಕ್ ಅಕೌಂಟಿಂದ ಬಂದು ಮಾಡ್ತಾರೆ.
ಸೊ ನೋಡಿರಿ, ಮಾತಾಡ್ತಾ ಮಾತಾಡ್ತಾ ದಾವಣಗೆರೆಯಿಂದ ಹೊರಗಡೆ ಬಂದಿದ್ದೀನಿ. ಸೊ ಪ್ರೆಸೆಂಟ್ ಎಲ್ಲಿ ಹೋಗ್ತಿದ್ದಾರೆ ಏನಂದ್ರೆ ನಿಮಗೆ ಅಪ್ಕಮಿಂಗ್ ವಿಡಿಯೋಸಲ್ಲಿ ಬರುತ್ತೆ. ಸೊ ಒಂದು ಸಣ್ಣ ಸುಳಿವು ಕೊಡ್ತೀನಿ. ದಾವಣಗೆರೆಯಿಂದ ಒಂದು 200, 250, 300 ಕಿಲೋಮೀಟ್ರು. ಫಸ್ಟ್ ಟೈಮ್ 10 ವರ್ಷಕ್ಕೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಆ ಬಸ್ ಜರ್ನಿ ಯಾವ ಥರ ಇರುತ್ತೆ ಅಂತ ನಿಮಗೆ ಅಪ್ಕಮಿಂಗ್ ವಿಡಿಯೋಸಲ್ಲಿ ಬರುತ್ತೆ. ಸೊ ಮಿಸ್ ಮಾಡದೆ ಅಪ್ಕಮಿಂಗ್ ವಿಡಿಯೋಸ್ನ ನೋಡಿ. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಹೇಳ್ತಾ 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 ನಮ್ಮ ದಾವಣಗೆರೆ ಬಿಟ್ಟೆ ಹೊರಗಡೆ ಬಂದಿದ್ದೀನಿ. ಸೊ ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿದೆ, ಎಲ್ಲಿ ಏನು ಮಾತಾಡೋದ್ರಿಂದ ಗೊತ್ತಿಲ್ಲ. ಕೆಲವೊಬ್ಬರು ಹೇಟರ್ಸ್ ಇರ್ತಾರೆ, ಕೆಲವೊಬ್ಬರು ಮೆಸೇಜ್ ಮಾಡ್ತಾರೆ ನಮ್ಮೂರು ಹಂಗೆ ನಮ್ಮೂರು ಹಿಂಗೆ. ಸೊ ದಯವಿಟ್ಟು ಇನ್ಮೇಲಾದರೂ ಚೇಂಜ್ ಆಗಿ ಕಂಪ್ಯಾರಿಸನ್ನ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಇದ್ದರೆ ನಿಮ್ಮ ಒಳಗಡೆ ಖುಷಿಯಿಂದ ಇನ್ನೂ ಜೋರ ಮಾಡ್ತಾರ, ಇನ್ನೂ ಜೋರ ಮಾಡಿರಿ ಖುಷಿ. ಮುಂಚೆ ಹೇಳಿದ್ದೀನಿ, ಮರಕ್ಕಿಂತ ಮರ ದೊಡ್ಡದು ನಾನು ಅಂತ ದಯವಿಟ್ಟು ಯಾವುದೇ ಮನುಷ್ಯನಲ್ಲಿ ಯಾವುದೇ ವಿಚಾರದಲ್ಲೂ ಬರೋಕ್ಕೆ ಹೋಗ್ಬಾರ್ದು. ನಾನು ಅಂತ ಬಂದರೆ ಭಾಳ ತಪ್ಪದು. ಅವ್ರವ್ರ ಊರು ಅವ್ರಿಗೆ ದೊಡ್ಡದು, ಇದ್ದೂರಲ್ಲಿ ಅವನೇ ರಾಜ ಅಂತ ಹೇಳ್ತಾರಲ್ಲ, ಸೊ ಆ ಥರ ನಿಮಗೆ ನಮ್ಮೂರು ದೊಡ್ಡದು, ನಿಮಗೆ ನಿಮ್ಮೂರು ದೊಡ್ಡದು. ದಯವಿಟ್ಟು ಕಂಪ್ಯಾರಿಸನ್ ಮೆಸೇಜ್ಗಳನ್ನ ದಯವಿಟ್ಟು ಮಾಡೋಕೆ ಹೋಗ್ಬಾರ್ದು. ನೀವು ಇನ್ಸ್ಟಾಗ್ರಾಮಲ್ಲಾಗಿ ಮಾಡೋಕೆ ಹೋಗ್ಬೇಡ್ರಿ, ಫೇಸ್ಬುಕ್ಕಲ್ಲಿ ಮಾಡೋಕೆ ಹೋಗ್ಬೇಡ್ರಿ, ಯೂಟ್ಯೂಬಲ್ಲಿ ಮಾಡೋಕೆ ಹೋಗ್ಬೇಡ್ರಿ. ನಿಮಗೆ ಅಷ್ಟಿತ್ತು ಅಂದರೆ ದಯವಿಟ್ಟು ಬಿಡ್ರಿ ಆತ ಹೋಗ್ಬಿಡು. ಬಾಯಿಗೆ ಈ ನಿಜವಾಗ್ಲು ಹೆಂಗೆ ಬರ್ತಾವೆ ಗೊತ್ತಾ? ಕೆಲವೊಬ್ರು ಫ್ರೆಂಡ್ಸ್ ಹೇಳ್ತಾರೆ, ಬ್ರೋ ನೀ ದಾವಣಗೆರೆ ಭಾಷೆ ಮಾತಾಡು ಬ್ರೋ, ದಾವಣಗೆರೆ ಭಾಷೆ ಮಾತಾಡು ಬ್ರೋ ಅಂತ ಹೇಳ್ತಾರೆ. ಭಾಳ ಜನ ಹೇಳ್ತಿದ್ದಾರೆ. ನಾನೇನಾದರೂ ದಾವಣಗೆರೆ ಭಾಷೆ ಮಾತಾಡ್ಬಿಟ್ರೆ ಬರಲ್ಲ ಅಂತಲ್ಲ, ಎಲ್ಲರಿಗೂ ಎಲ್ಲ ಭಾಷೆ ಬರುತ್ತೆ. ಒಂದು ನೆನ್ಬಿಡ್ಕೊಳ್ರಿ, ಕೆಲವೊಬ್ರು ಕೆಟ್ಟ ಕೆಟ್ಟದ ಮೆಸೇಜ್ ಮಾಡ್ತಾರೆ. ನಾನು ಫೇಸ್ಬುಕ್ಕಲ್ಲಿ ಅವ್ರನ್ನೆಲ್ಲ ಹೈಡ್ ಮಾಡಿದ್ದೀನಿ. ಭಾಳ ಅಂದ್ರೆ ಭಾಳ ಕೆಟ್ಟದಾಗ ಮಾಡಿದ್ದಾರೆ, ಭಾಳ ಅಂದ್ರೆ ಭಾಳ ವಲ್ಗರ್ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ದಾರೆ. ಎಲ್ಲರಿಗೂ ಎಲ್ಲ ಭಾಷೆ ಬರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಅವ್ನು ಎಷ್ಟೇ ಸಂಪನ್ನ ಅಂದ್ರೆ ಅವನಿಗೆ ಸಿಟ್ಟು ಬಂತು ಅಂದರೆ ಅವನಿಗೂ ನಿಮಗಿಂತ ವಲ್ಗರ ಮಾತಾಡೋಕೆ ಬರುತ್ತೆ. ಸರಿ, ವಲ್ಗರಿಗೆ ಎಷ್ಟು ಮಾತಾಡ್ತೀರಾ? ಅಬ್ಬ 5ರಿಂದ 6 ಭಾಷೆ ಮಾತಾಡ್ಬೋದು ಅಷ್ಟೇ ಕೆಟ್ಟದಾಗ, ಅದಕ್ಕಿಂತ ಜಾಸ್ತಿ ಮಾತಾಡೋಕ್ಕಾಗತ್ತಾ ನಿಮಗೆ? ಯಾತಿ ಬೇಕು ಭಾಷೆಗಳು? ಹಾಂ, ಹ್ಞೂನಪ್ಪ, ಹ್ಞೂ ಅಣ್ಣ, ಬ್ರೋ ಹೇಳಿ ಬ್ರದರ್, ಇಲ್ಲ ಬ್ರದರ್ ಹಿಂಗೆ ತಪ್ಪಾಗಿದೆ. ಸೊ ಯಾರೊಬ್ರು ಹೇಳ್ತಾಯಿದ್ರು ಬ್ರೋ ಮಿರರ್ ಹಿಂಗೆ ಇದು ಮಾಡ್ಕೊಳ್ಳಿ ಬ್ರೋ ಹಂಗೆ ಅಂತೇಳಿ ಹೇಳಿ ಒಂದು ಬ್ರದರ್ ಅಂತ ಸೇರಿಸ್ರಿ. ನಾನೇನು ಕನ್ಸಿಡರ್ ಮಾಡಲ್ಲ. ನಿಮ್ಮ ಒಂದೊಂದು ಮೆಸೇಜ್ಗಳನ್ನ ನಾನು ಮಿಸ್ ಮಾಡದೆ ಓದ್ತೀನಿ, ಅದನ್ನು ನಾನು ಅಳವಡಿಸ್ಕೊತೀನಿ. ನಾನು ಈ ಥರ ಇದರಲ್ಲಿ ಹೈವೇದಲ್ಲಿ ಅಷ್ಟೇ ನಾನು ಡಬಲ್ ಮಿರರ್ನ ಓಪನ್ ಮಾಡ್ತೀನಿ. ಈ ಥರ ರೋಡಲ್ಲೆಲ್ಲ ನಾನು ಸಿಂಗಲ್ ಸಾಕು ಅಂತೇಳಿ ಸಿಂಗಲ್ ಅಷ್ಟೇ ಯೂಸ್ ಮಾಡೋದು. ಅನ್ನೇ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ಸೊ ನಾನು ನಿಮಗೆ ಬ್ರದರ್ಸ್ ಅಂತಲೇ ತಾನೇ ಮಾತಾಡೋದು. ನನಗೆ ಅಂತಲ್ಲ, ನೀವು ಯಾರಿಗೆ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ನಿಮ್ಮ ಸ್ವಂತ ಇದರಲ್ಲಾಗಿರ್ಬೋದು, ನೀವು ಫ್ರೆಂಡ್ಸ್ ಸರ್ಕಂದಾಗ, ನಾವು ಫ್ರೆಂಡ್ಸ್ ಸರ್ಕಂದಾಗ, ಫ್ರೆಂಡ್ಸ್ ಸರ್ಕಲೆಲ್ಲ ಸರ್ಕೊಂಡಾಗ ನಾವು ಹೆಂಗೆ ಬೇಕಂಗೆ ಮಾತಾಡ್ತೀವಿ, ಅದು ನಮಗೆ ಬಿಟ್ಟಿದ್ದು, ಅದು ನಿಮಗೆ ಬಿಟ್ಟಿದ್ದು. ಫ್ರೆಂಡ್ಸ್ ಸರ್ಕಲ್ ಇದ್ದಾಗ ಹೆಂಗಾರ ಮಾತಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಾಗಿದ್ದಾಗ ಒಬ್ರಿಗೆ ಏನಾದರೂ ಒಂದು ಹೇಳಬೇಕು ಅಂದಾಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದರೆ ಅದು ಎಲ್ಲರಿಗೂ ಒಳ್ಳೆಯದು. ಹೆಜ್ಜೆ ಹೇಳ್ತೀನಲ್ಲ, ಎಲ್ಲರಿಗೂ ಒಳ್ಳೆಯದು. ದಯವಿಟ್ಟು ಬೇರೆ ಬೇರೆ ಭಾಷೆನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಎಲ್ಲ ಭಾಷೆ ಯೂಸ್ ಮಾಡೋಕೆ ಬರುತ್ತೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ, ನನಗೆ ಅಂತಲ್ಲ, ದಯವಿಟ್ಟು ಯಾವುದೇ ಕಂಟೆಂಟ್ ಕ್ರಿಯೇಟರ್ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ. ಮತ್ತು ಬಿಡ್ರಿ ಅದನ್ನೆಲ್ಲ. ಮನೇಲಿ ಕೂತ್ಕೊಂಡು ನಾ ಗೋಡೆ ಕೂತ್ಕೊಂಡು ಮಾತಾಡೋದಲ್ಲ.
ಒಬ್ಬ ವಿಡಿಯೋ ನೀವು ಹೆಂಗೆ ಗೊತ್ತಾ, ವಿಡಿಯೋ ನೀವು ಬೇಕಾದ್ರೆ 50 ವಿಡಿಯೋ ಮಾಡ್ಬೋದು, ಬಟ್ ಎಡಿಟಿಂಗಲ್ಲಿ ಕೂತ್ಕೊಂಡು ತಲೆ ಕೆಡೋಷ್ಟು ಆ ವಿಡಿಯೋ ಕ್ರಿಯೇಟರಿಗೆ ಗೊತ್ತಿರುತ್ತೆ. ಅವ್ರು ವಿಡಿಯೋ ಮಾಡೋದು ಸುಮ್ಮನೆ ಅಲ್ಲ. ನೀವು 8ರಿಂದ 10 ನಿಮಿಷ ವಿಡಿಯೋ ನೋಡ್ತೀರ, ಅದನ್ನು ನಾವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವಿಡಿಯೋ ಮಾಡಿರ್ತೀವಿ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ವಿಡಿಯೋನ 10 ನಿಮಿಷ ಇಲ್ಲ 8 ನಿಮಿಷ 7 ನಿಮಿಷಕ್ಕೆ ತರೋತ್ತಿಗೆ ಪಿಕ್ಚರ್ ಬಿಟ್ಟೋಗಿರುತ್ತೆ ನಮ್ಮದು. ಮಿನಿಮಮ್ ಅಂದ್ರೆ 6ರಿಂದ 7 ತಾಸು, ಒಂದೊಂದು ದಿವಸ ಎರಡೆರಡು ದಿವಸ ಎಡಿಟ್ ಮಾಡ್ತೀವಿ, ಎರಡೆರಡು ದಿನ ಮೂರು ಮೂರು ದಿನ ಎಡಿಟ್ ಮಾಡ್ತೀವಿ ಗೊತ್ತಾ ಒಂದು ವಿಡಿಯೋಗಳನ್ನ. ಅಷ್ಟು ಕಷ್ಟಪಟ್ಟು ನಿಮ್ಮ ಮುಂದೆ ಒಂದು ವಿಡಿಯೋನ ಪ್ರೆಸೆಂಟ್ ಮಾಡಿದ್ರೆ, ನೀವು ಕೆಟ್ಟದಾಗ ಮಾತಾಡಿದ್ರೆ, ನೀವು ಅಂದರೆ ಕೆಲವೊಬ್ರಿಗಷ್ಟೇ, ಕೆಲವೊಬ್ರು ಅಷ್ಟೇ, ಭಾಳ ಜನ ಇಲ್ಲ. ಸೊ ಅದೊಂದು ಖುಷಿ ಆಗುತ್ತೆ ನನಗೆ. ನನ್ನ ಫಾಲೋವರ್ಸು ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಫೇಸ್ಬುಕ್ಕಲ್ಲಿ 99% ನನಗೆ ಗೊತ್ತಿರೋ ಪ್ರಕಾರ ಒಳ್ಳೆ ಫಾಲೋವರ್ಸೇ ನನಗಿರೋದು. ಒಳ್ಳೆ ಫಾಲೋವರ್ಸು ಕೆಟ್ಟ ಫಾಲೋವರ್ಸ್ ಅಂತ ಇರೋಲ್ಲ. ಬಟ್ ನನಗೆ ಆ ಥರ ಯಾವುದೂ ಅಷ್ಟು ಬರೋಲ್ಲ. ಸೊ ನಾರ್ಮಲಾಗಿರುತ್ತೆ, 1% ಇರ್ತಾವಲ್ಲ, ಕೆಲವೊಂದು ಬರ್ತವೆ, ಏನು ಮಾಡೋಕ್ಕಾಗಲ್ಲ. ಸೊ ಹಾಗೆ ನಿಮಗೆ ಒಂದು ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದೆ. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಒಂದು ಅಪ್ಡೇಟ್ ಏನಪ್ಪ ಅಂದರೆ, ನೀವು ವಿಡಿಯೋನ ಶನಿವಾರ ನೋಡ್ತಾ ಇರ್ತೀರ, ಭಾನುವಾರ ಬೆಳಗ್ಗೆ ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡಲ್ಲಿ ಧ್ವಜಸ್ತಂಭ ಪೂಜೆ ಇದೆ, ಮಿಸ್ ಮಾಡದೆ ಎಲ್ಲರೂ ಬನ್ನಿ. ಸೊ ಗಣಪತಿ ಯಾರೇ ಇರ್ಬೋದು, ಯಾವ ಊರಲ್ಲಿ ಇಡ್ರಿ ಯಾರೇ ಇಡ್ರಿ, ಧ್ವಜಸ್ತಂಭ ಪೂಜೆ ಮಾಡಿ ಧ್ವಜ ನೆಟ್ಟ ಮೇಲೆ ನೆಕ್ಸ್ಟ್ ಗಣಪತಿ ಕಾರ್ಯಗಳೆಲ್ಲ ಸ್ಟಾರ್ಟ್ ಆಗೋದು. ಅದು ಯಾವ ಊರಾದರೂ ಅಷ್ಟೇ. ಸೊ ಅದೇ ಥರ ನಮ್ಮ ದಾವಣಗೆರೆಯಲ್ಲೂ ಭಾನುವಾರ ಬೆಳಗ್ಗೆ 10:30ಗೆ ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮನ. ಸೊ ಮಿಸ್ ಮಾಡದೆ ಬೆಳಗ್ಗೆ 10:30ಗೆ ಫೀಲ್ಡಿಗೆ ಬನ್ನಿ.
ಭಾನುವಾರ
ಬಿಡಿ, 10:30 ನಾನು ಇರ್ತೀನಿ. ಸೊ ನಾನು ಇರ್ತೀನಿ, ನೀವು ಬನ್ನಿ. ಸೊ ಲೈವ್ ಆಗಿ ಮಾತಾಡೋಣ, ಸಿಗ್ತೀನಿ ನಾನು. ಗಣಪತಿ ಹಬ್ಬದ ಮೊದಲ ಹೆಜ್ಜೆ ನಮ್ಮ ಧ್ವಜಸ್ತಂಭ ಪೂಜೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬರೇ ದಾವಣಗೆರೆ ಅಂತಲ್ಲ, ಸುತ್ತಮುತ್ತ ಯಾರ್ಯಾರಿದ್ದೀರಾ, ಅಕಸ್ಮಾತ್ ಬೇರೆ ಊರಿಂದ ನಮ್ಮ ದಾವಣಗೆರೆಗೆ ಏನಾದರೂ ನೀವು ಬಂದಿದ್ದರೆ ಸೊ ಬನ್ನಿ, ಸಿಗೋಣ ಎಲ್ಲರೂ. ಸೊ ಇಷ್ಟು ಹೇಳ್ತಾ ಇವಾಗಿನ ಪ್ರೆಸೆಂಟ್ ಇವಾಗಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಸದ್ಯದಲ್ಲೇ ಮತ್ತೆ ಸಿಗ್ತೀನಿ. ಸೊ ಹಾಗೆ ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಎಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಏನಪ್ಪ ಅಂದರೆ, ಬ್ರೋ ಈ ಸರಿ ನಿಮ್ಮ ದಾವಣಗೆರೆಯಲ್ಲಿ ಅಂದರೆ ನಮ್ಮ ದಾವಣಗೆರೆಯಲ್ಲಿ ಯಾವ ಥರ ಮಂಟಪ ರೆಡಿ ಮಾಡ್ತಾ ಇದ್ದಾರೆ ಅಂತೇಳಿ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಇನ್ಫಾರ್ಮೇಷನ್ ಬರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ, ಸಪೋರ್ಟ್ ಇದೇ ಥರ ಇರಲಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. So thanks for watching, bye bye, take care. ಇನ್ನೊಂದು ವಿಡಿಯೋದಲ್ಲಿ ಸದ್ಯದಲ್ಲೇ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್ ಬಾಯ್.